ನಮಸ್ಕಾರ ಸ್ನೇಹಿತರೆ, ಒಂದು ಇವತ್ತು ಕ್ಯಾರೆಟ್ ದೋಸೆ ಮಾಡೋದು ಹೆಂಗೆ ಅಂತ ನೋಡ್ಕೊಂಬರೋಣ. ಒಂದೆರಡು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ ಇದೇ ಥರ. ಈಗ ನಾವು ಕ್ಯಾರೆಟ್ ದೋಸೆನ ಮಾಡೋದು ಹೆಂಗೆ ಅಂತ, ಇದಕ್ಕೆ ಮತ್ತು ಈರುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಎಲ್ಲ ಸಣ್ಣಗೆ ಹೆಚ್ಚಿಟ್ಟಿರೋದು, ಮತ್ತು ಕೊತ್ತಂಬರಿ ಸೊಪ್ಪು ಬೇಕಾಗತ್ತೆ. ಆಮೇಲೆ ದೋಸೆ ಹಿಟ್ಟು, ನಾವು ದೋಸೆ ಉಳಿದಿರುತ್ತಲ್ಲ ದೋಸೆ ಹಿಟ್ಟು, ಆ ದೋಸೆ ಹಿಟ್ಟಲ್ಲಿ ಮಾಡ್ಕೋಬೋದು ಇದನ್ನು, ತುಂಬ ಚೆನ್ನಾಗಿರುತ್ತೆ. ಈಗ ದೋಸೆ ಹಿಟ್ಟಿಗೆ ನಾವು ಈಗೆಲ್ಲ ನಾವು ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದನ್ನು ನಾವು ಇದಕ್ಕೆಲ್ಲ ಸೇರಿಸ್ಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಇದು ಕ್ಯಾರೆಟ್ ದೋಸೆ. ಗರಿ ಗರಿಯಾಗಿ ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಚಟ್ನಿ ಜೊತೆ ಸಕ್ಕತ್ತಾಗಿರುತ್ತೆ ಮಾತ್ರ. ಎರಡು ಎರಡು ಬದಿನೂ ಬೇಯಿಸಿ ಬೇಯಿಸಿ ತಿನ್ನೋದು. ಈಗ ಈ ದೋಸೆ ಹಿಟ್ಟಿಗೆ ನಾವು ಕ್ಯಾರೆಟ್ ತುರಿನ ಸೇರಿಸೋಣ. ಕ್ಯಾರೆಟ್ ತುರಿ ಸೇರಿಸೋಣ. ಆಮೇಲೆ ನಂತರ ಈರುಳ್ಳಿ ಎಲ್ಲ ಹಾಕೋಣ. ಈಗ ಈರುಳ್ಳಿ ಹೆಚ್ಕೊಂಡಿದ್ದೀವಲ್ಲ ಸಣ್ಣಗೆ, ಶುಂಠಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಸೇರಿಸಿರೋದು, ಅದನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡೋಣ. ಎಲ್ಲ ಕ್ಲೀನಾಗಿ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಬೇಕು. ಆಮೇಲೆ ನಾವು ಇದಕ್ಕೆ ಒಂದು ಸಣ್ಣ ಒಂದು ಕಪ್ಪಷ್ಟು ಚಿರೋಟಿ ರವೆ ಸೇರಿಸ್ಬೇಕಾಗತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಕ್ಯಾರೆಟ್ ಎಲ್ಲ ಮಿಕ್ಸ್ ಆಗಂಗೆ ಕ್ಲೀನಾಗಿ ಮಿಕ್ಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ ಮಾತ್ರ ಈ ದೋಸೆ. ಕ್ಯಾರೆಟು ಹೆಲ್ತಿಗೂ ಒಳ್ಳೆಯದು, ಏನು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು. ಇದು ಕ್ಯಾರೆಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಎರಡು ಬದಿಲಿ ಬೇಯಿಸಿ ಮಾಡ್ತೀವಲ್ಲ, ಕಲರ್ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಇದಕ್ಕೆ ಒಂದು ಚಿರೋಟಿ ರವೆ, ಒಂದು 3/4 ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡೋಣ ಹಿಂಗೆ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಬೇಕು. ಆಮೇಲೆ ನಾವು ಸ್ವಲ್ಪ ನೀರು ಸೇರಿಸ್ಕೊಂಡು ಎಷ್ಟು ಗಟ್ಟಿ ಬೇಕೋ ಅಷ್ಟಿಗೆ ನಾವು ಇದು ಮಾಡ್ಕೋಬೋದು. ದೋಸೆ ಹಿಟ್ಟಿನ ಇದಕ್ಕೆ ಗಟ್ಟಿ ಅನಿಸಿದ್ರೆ ಚಿರೋಟಿ ರವೆ ಹಾಕಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಗಟ್ಟಿ ಅನ್ಸಿದ್ರೆ ಒಂಚೂರು ನೀರು ಸೇರಿಸ್ಬಿಟ್ಟು ಕಲಸಿ ಇಡಬೇಕು. ಅದ್ರ ಜೊತೆ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಇದಕ್ಕೆ. ಈಗ ಸ್ವಲ್ಪ ನೀರು ಸೇರಿಸೋಣ, ಸ್ವಲ್ಪ ಗಟ್ಟಿ ಇದೆ, ರವೆ ಹಾಕಿರ್ತೀವಲ್ಲ ಗಟ್ಟಿಯಾಗಿರುತ್ತೆ, ಗಟ್ಟಿ ಚಿರೋಟಿ ರವೆ ಸೇರಿಸಿದಾಗ. ಆಮೇಲೆ ಇದನ್ನು ಕಲಸಿ ಕ್ಲೀನಾಗಿ ಮುಚ್ಚಿಟ್ಬಿಡೋಣ ಒಂದು 10 ನಿಮಿಷ. ನಾವು ಇದನ್ನು ಮುಚ್ಚಿಟ್ಟು ಚಟ್ನಿ ಗಿಟ್ನಿ ರೆಡಿ ಮಾಡ್ಕೊಂಬರೋ ಅಷ್ಟೊತ್ತಿಗೆ ದೋಸೆ ಹಿಟ್ಟು ರೆಡಿ ಇರುತ್ತೆ. ಚಿರೋಟಿ ರವೆ ಈರುಳ್ಳಿ ಎಲ್ಲ ಮಿಕ್ಸ್ ಇದಾಗಿ ಕ್ಯಾರೆಟ್ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ನಾವು ದೋಸೆನ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ಈ ಥರ. ಈಗ ಹಿಂಗೆ ದೋಸೆನ ಹಾಕ್ಕೊಳ್ಳೋಣ ಕ್ಲೀನಾಗಿ. ಕ್ಲೀನಾಗಿ ಹಿಂಗೆ ದೋಸೆ ಹಾಕ್ಕೊಂಡು ಎಣ್ಣೆ ಎಲ್ಲ ಹಾಕ್ಕೊಂಡು ಎರಡು ಬದಿಲೂ ಬೇಯಿಸ್ಕೋಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪು ಹಾಕೋಣ ಮೇಲೆ. ಹಿಂಗೆ ಮುಚ್ಚಿ ಕ್ಲೀನಾಗಿ ಎರಡು ಕಡೆಯೂ ರೋಸ್ಟಾಗಿ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತದು, ಕ್ರಿಸ್ಪಿಯಾಗಿರಬೇಕು.
ಚೆನ್ನಾಗಿ ಬೇಯಬೇಕು ಮಾತ್ರ. ಇದೇ ಥರ ನಾವು ಈಗ ತಿರುಗ್ಸಾಕೋಣ ನೋಡಿ. ಹಿಂಗೆ ತಿರುಗ್ಸಾಕಿ ಮತ್ತೆ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ನೋಡಿ, ಈ ಥರ ಕೆಂಪಗೆ ಕ್ರಿಸ್ಪಿಯಾಗಿ ಬರಬೇಕು. ಇನ್ನೊಂದು ದೋಸೆ ಹಾಕ್ಕೊಳ್ಳೋಣ ಇವಾಗ. ಅದೇ ಥರ ಒಂದು 2-3 ದೋಸೆ ಹಾಕ್ಕೊಳ್ಳೋಣ ಇವಾಗ. ಅದು ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಬೇಯಿಸೋಣ. ಈಗ ದೋಸೆನ ಎರಡು ಬದಿನೂ ಬೇಯಿಸೋಣ. ಮತ್ತು ಎಣ್ಣೆ ಹಾಕಿ ಎರಡು ಇದೇ ಥರನ ನಾವು ದೋಸೆಗಳನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿರಿ, ಎಷ್ಟು ಚೆನ್ನಾಗಾಗಿದೆ ಅಲ್ಲ, ರೋಸ್ಟಾಗಿದೆ, ತುಂಬ ಚೆನ್ನಾಗಿದೆ. ಎರಡು ಬದಿನೂ ಹಿಂಗೆ ಬೇಯಿಸ್ಕೋಬೇಕು. ಸಖತ್ತಾಗಿದೆ, ರೋಸ್ಟಾಗಿರ್ತದೆ ಮಾತ್ರ ದೋಸೆ. ಬಿಸಿ ಬಿಸಿ ತಿಂತಾಯಿದ್ರೆ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಒಂದು ಅದೇ ಥರ ಹಾಕ್ಕೊಳ್ಳೋಣ ದೋಸೆನ. ಕ್ಲೀನಾಗಿ ದೋಸೆ ಹಾಕಿ ಕ್ಯಾರೆಟ್ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಇದು ಮಾತ್ರ. ಬೆಂದಮೇಲೆ ಟೇಸ್ಟಿಯಾಗಿರುತ್ತೆ ತುಂಬ. ಎಣ್ಣೆ ಹಾಕಿ ಮತ್ತೆ ಎರಡು ಬದಿನೂ ಬೇಯಿಸ್ಕೊಳ್ಳೋಣ ನಾವು. ಎಣ್ಣೆ ಹಾಕ್ಬಿಟ್ಟು ಸುತ್ತ ಹಿಂಗೆ ಎರಡು ಕಡೆಯೂ ರೋಸ್ಟ್ ಆಗಬೇಕು, ಆ ಥರ ಬೇಯಿಸ್ಕೋಬೇಕು ನಾವು. ಇದೇ ಹಿಟ್ಟಲ್ಲಿ ನಾವು ಉಳಿದಿರೋ ಇದರಲ್ಲಿ ಪಡ್ಡು ಮಾಡ್ಕೋಬೋದು. ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಈ ಥರ ದೋಸೆ ಮಾಡಿಕೊಂಡ್ರೆ ಬಿಸಿ ಬಿಸಿ. ಕೊತ್ತಂಬರಿ ಸೊಪ್ಪು ಹಾಕಿ ಹಿಂಗೆ ಮೇಲ್ಗಡೆ ಚೆನ್ನಾಗಿ ಕಾಣುತ್ತೆ. ಹಾಕಿ ಬೇಯಿಸ್ಕೊಳ್ಳೋಣ, ಎರಡು ಕಡೆಯೂ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ, ಬೇಯ್ತಾ ಇದೆ. ನಾವು ದೋಸೆನ ಚೆನ್ನಾಗಿ ಎರಡು ಕಡೆಯೂ ಬೇಯಿಸ್ಕೊಳ್ಳಿ. ಮತ್ತು ನಮ್ಮ Kalpataru ಅಡುಗೆ ಮನೆ ಕಾರ್ಯಕ್ರಮ ಖಂಡಿತ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಎಲ್ಲ ನಮ್ಮ ಮಾಡೋದೆಲ್ಲನೂ ನಿಮಗೆ ಬರ್ತಾ ಇರ್ತದೆ ನೋಟಿಫಿಕೇಷನು. ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ಕೊಡಿ. ನೋಡಿ, ಈಗ ಈ ಥರ ಎರಡು ಬದಿನೂ ಬೇಯಿಸ್ಕೊಂಡಿದ್ದೀವಿ. ಬೇಯಿಸ್ಕೊಳ್ಬೇಕು ಈಗ ಕ್ಯಾರೆಟ್ ದೋಸೆನ ಸಾರಿ. ನೋಡಿ, ಹಿಂಗೆ ಕ್ಲೀನಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರೋದು ಮಾತ್ರ, ಕ್ರಿಸ್ಪಿಯಾಗಿದ್ದರೆ. ಎರಡು ಬದಿನೂ ಎಲ್ಲ ದೋಸೆನೂ ತಯಾರು ಮಾಡ್ಕೊಂಡು ನಾವು ಚಟ್ನಿ ಜೊತೆ ಸರ್ವ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಟೆಕ್ಸ್ಚರು. ಈಗ ನೋಡಿ, ಹಿಂಗೆ ಚಟ್ನಿ ಜೊತೆ ಬಿಸಿ ಬಿಸಿ ದೋಸೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ದೋಸೆ, ಕ್ಯಾರೆಟ್ ದೋಸೆ ಇದು ಹೋಟ್ಲಲ್ಲಿ ಒಂದು ಸಲ ಕೊಟ್ಟಿದ್ದರು, ನಾವು ಟ್ರೈ ಮಾಡಿದ್ವಿ ಮನೇಲಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಖಂಡಿತ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಖಂಡಿತ ಮರಿಬೇಡಿ.